ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. Bhare Gelathi Tvಗೆ ಸ್ವಾಗತ. ನಾನಿವತ್ತು ನಿಮ್ಮ ಮುಂದೆ ಹೊಸ ವಿಷಯ ತೊಗೊಂಬಂದಿದ್ದೀನಿ. ಅದೇನಪ್ಪ ಅಂತ ಅಂದರೆ, ಮುಖದ ಮೇಲಿರುವಂತಹ ಗುಳ್ಳೆ ಅಥವಾ ಕಲೆ, ಇವಕ್ಕೆಲ್ಲ ಪರಿಹಾರ ಹೇಗೆ ಕೊಡೋದು ನಾವು ಅನ್ನೋದಕ್ಕೆ ಒಂದು ಹೊಸ ರೆಮಿಡಿಯನ್ನು ತಿಳ್ಕೊಂಬಂದಿದ್ದೀನಿ. ಅದೇನಂತ ನಿಮಗೆ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ. ಎಲ್ರಿಗೂ ನಾವು ಚೆನ್ನಾಗಿ ಕಾಣಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಎಲ್ಲರಿಗೂ ನಾವು ಆಕರ್ಷಿತವಾಗಿ ಕಾಣಿಸ್ಬೇಕು, ಸುಂದರವಾಗಿ ಕಾಣಿಸ್ಬೇಕು, ನಾವೆಲ್ಲರಿಗಿಂತ ಬ್ರೈಟಾಗಿರಬೇಕು ಅನ್ನೋ ಆಸೆ ಅಂತೂ ಇದ್ದೇ ಇರುತ್ತೆ, ಹುಡುಗರಿಗಾಗಲಿ ಹುಡುಗಿಯರಿಗಾಗಲಿ. ಆದರೆ ನಮ್ಮ ಮುಖದಲ್ಲಿರ್ತಕ್ಕಂತಹ ಕಲೆಗಳು, ಮೊಡವೆಗಳಿಂದ ನಮಗೆ ಒಂಥರ ಹಿಂಜರಿಕೆ ಆಗ್ತಾ ಇರುತ್ತೆ. ಅಯ್ಯೋ, ನನ್ನ ಮುಖ ಚೆನ್ನಾಗಿ ಕಾಣ್ತಾ ಇಲ್ವಲ್ಲ, ನಾನು ಚೆನ್ನಾಗಿಲ್ವಲ್ಲ, ಬೇರೆಯವ್ರು ನೋಡಿದರೆ ಒಂಥರ ಹೊಟ್ಟೆ ಉರಿ ಅನ್ಸುತ್ತೆ, ಅವ್ರು ಚೆನ್ನಾಗಿದ್ದಾರೆ, ಹೇಗಿದೆ ಅದನ್ನೆಲ್ಲ ಮೇಂಟೈನ್ ಮಾಡ್ತಾರೆ ಅಂತೆಲ್ಲ ಅನ್ನಿಸ್ಬೋದು. ತುಂಬ ಜನಕ್ಕೆ ಅನಿಸಿರುತ್ತೆ ಕೂಡ. ಅದಕ್ಕೋಸ್ಕರ ನಾವು ನಾನಾ ರೀತಿ ಕ್ರೀಮ್ಗಳನ್ನ ಯೂಸ್ ಮಾಡ್ತೀವಿ, ನಾನಾ ರೀತಿ ಸೋಪ್ ಚೇಂಜ್ ಮಾಡ್ತೀವಿ, ಅದು ಎಲ್ಲನೂ ಟ್ರೈ ಮಾಡ್ತೀವಿ. ಆದರೂ ಕೆಲವರಿಗೆ ಯಾವುದೇ ರೀತಿಯ ಪರಿಹಾರ ಸಿಗೋದಿಲ್ಲ, ಅದು ರಿಪೀಟ್ ಆಗ್ತಾನೇ ಇರುತ್ತೆ ಒಂದಲ್ಲ ಒಂದು ಕಾರಣದಿಂದ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ಒಂದು ಹೋಮ್ ರೆಮಿಡಿನ ಮಾಡ್ಕೊಳ್ಳೋಣ, ಅದರಿಂದ ನಾವು ಪರಿಹಾರನ ತಿಳ್ಕೊಳ್ಳೋಣ ಅಂತ ನಾನು ತಿಳಿಸ್ಕೊಡೋಕೆ ಬಂದಿದ್ದೀನಿ. ನಾನು ಒಂದು ಹಳೆ ಪ್ರೀವಿಯಸ್ ವೀಡಿಯೋದಲ್ಲಿ ಒಂದು ಹೇಳಿದ್ದೆ ಅಲೋವೆರಾ ಬಗ್ಗೆ. ಅಲೋವೆರಾದಿಂದ ಯಾವ್ದು ರೀತಿ ಪ್ರಯೋಜನ ಆಗುತ್ತೆ, ಅದರಿಂದ ಮುಖ ಸೌಂದರ್ಯನ ಹೇಗೆಲ್ಲ ಹೆಚ್ಚಿಸ್ಕೊಳ್ಬೋದು ಅಂತಲೂ ನಾನು ತಿಳಿಸ್ಕೊಟ್ಟಿದ್ದೆ. ನೋಡಿರೋ ಇರೋಂಥವರಿಗೆ ಗೊತ್ತಿರುತ್ತೆ ಅನ್ಕೋತೀನಿ. ಹೊಸ್ದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೂ ಗೊತ್ತಾಗುತ್ತೆ. ಹಾಗೆ ಆ ಅಲೋವೆರಾನ ಕೆಲವರಿಗೆ ಆಗಲ್ಲ, ಅಲರ್ಜಿ ಆಗುತ್ತೆ ಅಂತಲೂ ನಾನು ತಿಳ್ಕೊಂಡೆ ಇತ್ತೀಚೆಗೆ. ಆದ್ದರಿಂದ ಕೆಲವರಿಗೆ ಸ್ಕಿನ್ನಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳಾಗುತ್ತೆ ಅಂತಲೂ ಕೇಳ್ಪಟ್ಟೆ. ಹಾಗಾಗಿ ಅವರಿಗೋಸ್ಕರನೇ ನಾನೀಗ ಹೊಸದಾಗಿ ಬೇರೆ ರೀತಿಯ ರೆಮಿಡಿನ ತಿಳ್ಕೊಂಬಂದಿದ್ದೀನಿ. ಇದನ್ನು ಎಲ್ಲರೂ ಎಲ್ಲ ಥರ ಸ್ಕಿನ್ ಇರೋರು, ಡ್ರೈ ಸ್ಕಿನ್ ಇರ್ಬೋದು ಅಥವಾ ಆಯಿಲ್ ಸ್ಕಿನ್ ಇರ್ಬೋದು, ಯಾವ ಸ್ಕಿನ್ ಇರೋರು ಕೂಡ ಫೇಸಿಗೆ ಅಪ್ಲೈ ಮಾಡ್ಕೊಂಡ್ರೆ ನಿಮ್ಮ ಮುಖದಲ್ಲಿರ್ತಕ್ಕಂತಹ ಗುಳ್ಳೆ, ಕಲೆ ಅಥವಾ ಇನ್ನಿರ್ತಕ್ಕಂಥ ಬಂಗು ಅಥವಾ ಎಲ್ಲದನ್ನು ನಿವಾರಣೆ ಮಾಡುತ್ತೆ. ಬನ್ನಿ, ಇದನ್ನು ತಿಳಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ನೋಡಿ, ನಮ್ಮ ರೆಮಿಡಿಗೆ ಏನೇನು ಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದೆಲ್ಲ ಮನೆಯಲ್ಲೇ ಇರ್ತಕ್ಕಂತಹ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ನಾವೇನು ಹೊರಗಡೆಯಿಂದ ಯಾವುದೋ ಏನೋ ಬೇಕು ಎಕ್ಸ್ಟ್ರಾ ತಂದು ಮಾಡೋವಂಥದ್ದೇನಲ್ಲ. ಇದನ್ನು ಎಲ್ಲ ನಾನು ಹೇಗೆ ತೋರಿಸ್ಕೊಡ್ತೀನಿ ಅಂತ ನೋಡಿ, ಇದನ್ನು ಯಾವ ಥರ ಅಪ್ಲೈ ಮಾಡಬೇಕಂತಲೂ ಹೇಳ್ಕೊಡ್ತೀನಿ. ಬನ್ನಿ. ನಾನು 2 ಸ್ಪೂನ್ ಕಾಫಿ ಪೌಡರ್ ತೊಗೊಂಡಿದ್ದೀನಿ. ಎಲ್ಲರ ಮನೆಯಲ್ಲೂ ಕಾಫಿ ಪೌಡರ್ ಇರುತ್ತಲ್ವ, ನಾರ್ಮಲ್ ಕಾಫಿ ಪೌಡರ್ ಆಗಿರ್ಬೋದು ಅಥವಾ ಬ್ರೂ ಅಥವಾ ಇನ್ಸ್ಟೆಂಟ್ ಯಾವ್ದಾದ್ರು ಆಗಲಿ ಅಪ್ಲೈ ಮಾಡ್ಕೊಳ್ಳಿ. ಸಕ್ಕರೆ ತೊಗೊಂಡಿದ್ದೀನಿ, ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರ್ ಇಲ್ಲ ಅನ್ನೋರು ಅಕ್ಕಿ ಹಿಟ್ಟು ಯೂಸ್ ಮಾಡ್ಬೋದು, ಮನೇಲಿ ಇಲ್ಲ ಅನ್ನೋರು ಅಕ್ಕಿ ಹಿಟ್ಟು ಯೂಸ್ ಮಾಡ್ಬೋದು. ಅರಿಶಿನ ಪುಡಿ, ನಾವು ಮಾಮೂಲಿ ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ ಆ ಅರಿಶಿನ ಪುಡಿ ಆದರೂ ಓಕೆ. ಮೊಸರು ತೊಗೊಂಡಿದ್ದೀನಿ, ಎಲ್ಲರ ಮನೇಲಿ ಮೊಸರು ಇದ್ದೇ ಇರುತ್ತೆ. ಮೊಸರು ನೋಡಿ ನಾವು ಯಾವ ರೀತಿ ಮಾಡೋದಂತ. ನಾನು 2 ಸ್ಪೂನು ಕಾಫಿ ಪೌಡ್ರನ್ನ ತೊಗೊತಾ ಇದ್ದೀನಿ, ಹಾಗೆ 2 ಸ್ಪೂನ್ ಸಕ್ಕರೆ ತೊಗೊತಾ ಇದ್ದೀನಿ. ಸಣ್ಣ ಸ್ಪೂನ್ ಆಗಿದೆ, ನಾನು ಸಾಕಷ್ಟೇ, ಮಕ್ಕಕ್ಕಲ್ವ ಅಷ್ಟೇ. ಕಾರ್ನ್ಫ್ಲೋರ್ 1 ಸ್ಪೂನ್ ತೊಗೊತಿದ್ದೀನಿ, ಅರಿಶಿನ ಪುಡಿ 1 ಸ್ಪೂನ್ ತೊಗೊತಾ ಇದ್ದೀನಿ, ಚಿಕ್ಕದ ಸ್ಪೂನ್, ಟೇಬಲ್ ಸ್ಪೂನು. ಮೊಸರನ್ನ ಯೂಸ್ ಮಾಡ್ಕೊಳ್ಳೋಣ. ನಾವು 4ರಿಂದ 5 ಸ್ಪೂನ್ ಮೊಸರು ಯೂಸ್ ಮಾಡ್ಕೊತಾ ಇದ್ದೀನಿ. ಕೆಲಸನ ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದೊಂದು ರೀತಿ ಪೇಸ್ಟಾಗಿ ಕನ್ವರ್ಟ್ ಆಗುತ್ತೆ. ಇದಕ್ಕೆ ಯಾವ ರೀತಿ ನೀರೇನು ಹಾಕಕ್ಕೆ ಹೋಗಬೇಡಿ, ಮೊಸರು ಹಾಕಿ. ಮೊಸರು ಇಲ್ಲ ಅನ್ನೋರು ಸ್ವಲ್ಪ ಹಾಲು, ವಾಮ್ ಹಾಲನ್ನ ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಅಪ್ಲೈ ಆಗಿದೆ, ಇದು ಚೆನ್ನಾಗಿ ಪೇಸ್ಟ್ ರೆಡಿ ಆಗಿದೆ. ನೋಡಿ ಫ್ರೆಂಡ್ಸ್, ಈಗ ಇದು ರೆಡಿ ಆಗಿದೆ. ಇಷ್ಟೇ ಇದು. ನೋಡಿ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ಇದೆಲ್ಲ. ಸಕ್ಕರೆ ಸ್ವಲ್ಪ ಒಂದು 5 ನಿಮಿಷ ನೆನೆಯಕ್ಕೆ ಬಿಡಿ, ಸಕ್ಕರೆ ಮೆಲ್ಟಾಗಿ ಅದು ಎಲ್ಲ ಕರಗಬೇಕು. ಹಂಗಾಗಿ ಇದೊಂದು 5 ನಿಮಿಷ ಕಲಸಿ ಇಟ್ಟು 5 ನಿಮಿಷ ಆದಮೇಲೆ ನೀವು ಮುಖಕ್ಕೆ ಮತ್ತು ಕುತ್ತಿಗೆ, ಈ ಕುತ್ತಿಗೆ ಭಾಗದಲ್ಲೆಲ್ಲ ಕೆಲವ್ರಿಗೆ ತುಂಬ ಕಪ್ಪಾಗ್ಬಿಟ್ಟಿರುತ್ತೆ, ಅದೇನಂದ್ರೂ ಹೋಗ್ತಾ ಇರಲ್ಲ, ಚೈನಿಂದ ಇರ್ಬೋದು ಅಥವಾ ಅವ್ರ ಸ್ಕಿನ್ ಅಲರ್ಜಿಯಿಂದ ಇರ್ಬೋದು ಅಥವಾ ಅವರು ಬಿಸಿಲಲ್ಲಿ ಭಾಳ ಓಡಾಡೋದ್ರಿಂದ ಅಥವಾ ಇತ್ಯಾದಿಯಿಂದ ಇಲ್ಲಿಗೆಲ್ಲ ಅಪ್ಲೈ ಮಾಡ್ಕೊಬೋದು, ಅವರು ಕೈಗೆಲ್ಲ ಅಪ್ಲೈ ಮಾಡ್ಕೊಬೋದು. ಇದು ಹಚ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ, ಯಾವುದೇ ರೀತಿ ಮೊಡವೆ ಆಗಲ್ಲ. ಯಾಕಂದರೆ ಅರಿಶಿನ ಇರೋದ್ರಿಂದ, ಅರಿಶಿನ ಆಯುರ್ವೇದಿಕಲ್ಲಿ ಅದಕ್ಕೆ ತುಂಬಾ ಚೆನ್ನಾಗಿ ಆಯುರ್ವೇದಿಕ್ ಪೌಡ್ರ್ ಅಂತಲೇ ಹೇಳ್ಬೋದು. ಆ ಅರಿಶಿನ ಇರೋದ್ರಿಂದ ಮೊಡವೆಗಳನ್ನೆಲ್ಲ ಅದು ನಿವಾರಣೆ ಮಾಡ್ತಾ ಬರುತ್ತೆ. ಹಾಗಾಗಿ ಈ ರೆಮಿಡಿನ ನೀವು ಎಲ್ಲರೂ ಹಚ್ಕೊಬೋದು, ಯಾವ ಸ್ಕಿನ್ ಇರೋರ್ಗೂ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನೀವು ಹಚ್ಕೊಂಡು ಟ್ರೈ ಮಾಡಿ ನೋಡಿ. ಹಚ್ಕೊಂಡು 5ರಿಂದ 10 ನಿಮಿಷ ಒಣಗೋಕೆ ಬಿಡಿ, ಅಥವಾ ಅರ್ಧ ಗಂಟೆ, ಹೆಚ್ಚಂದರೆ ಅರ್ಧ ಗಂಟೆ ಸಾಕು. ಅಷ್ಟು ಹಚ್ಕೊಂಡು ನೀವು ವಾಮ್ ನೀರಲ್ಲಿ ತೊಳ್ಕೊಬೇಕು. ಫ್ರಿಜ್ ಇರೋರು ಕೋಲ್ಡ್ ವಾಟರ್ ಯೂಸ್ ಮಾಡಿ, ಫ್ರಿಜ್ ಇಲ್ಲ ಅನ್ನೋರು ವಾಮ್ ನೀರಲ್ಲೇ ತೊಳ್ಕೊಳ್ಳಿ, ತಣ್ಣೀರಲ್ಲಿ ತೊಳ್ಕೊಳ್ಳಿ. ಅದನ್ನ ತೊಳ್ಕೊಂಡು 5-10 ನಿಮಿಷ ಬಿಡಿ. ಬಿಟ್ಟ ಮೇಲೆ ನೀವು ಯಾವ ಯೂಸ್ ಮಾಡ್ತೀರೋ, ಯಾವ ಸೋಪ್ನ ಯೂಸ್ ಮಾಡ್ತೀರೋ ಆ ಸೋಪಲ್ಲಿ ಮತ್ತೆ ಫೇಸ್ ವಾಶ್ ಮಾಡ್ಕೊಳ್ರಿ. ಈ ಥರ ಡೈಲಿ ಮಾಡ್ಕೊತ ಬರ್ರಿ. 5ರಿಂದ 10 ದಿನದೊಳಗೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವೇ ಇದನ್ನು ಟ್ರೈ ಮಾಡಿ ಹೇಳಿ ಯಾವ ರೀತಿ ಬಂತು ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೆಮಿಡಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ, ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರೂ ಯೂಸ್ ಮಾಡಿ ಹೇಗಿದೆ ಅಂತ ನಮಗೆ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ನಮ್ಮ Bhare Gelathi ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಗೆ ಇದೇ ರೀತಿ ಪ್ರೋತ್ಸಾಹ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.